ಆಗೋ ಚಾನ್ಸಸ್ ಇದೆಯಾ ಸರ್?
ಖಂಡಿತವಾಗಿ ಕೂಡ ಇವತ್ತು ನಾವು ಧರ್ಮಸ್ಥಳದ ಬಗ್ಗೆ ಭಾಳಷ್ಟು ಜನ ಮಾತಾಡ್ತಾ ಇರಲಿಲ್ಲ. ಯಾಕಂದರೆ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿ ಅಂತೇಳಿ. ಆದರೆ ಹೆಣ್ಣು ಮಗಳಿಗೆ ಶವ ಸಿಕ್ಕಿ ಹದಿನಾಲ್ಕು ವರ್ಷ ಆಗಿದೆ, ಅದೇನೇನು ತನಿಖೆ ಆಗಬೇಕು ಎಲ್ಲ ಆಗಿದೆ, ತನಿಖೆ ಸರಿಯಾಗಿ ಆಗಲಿಲ್ಲ, ಸತ್ತೋರು ಕೊಲೆ ಮಾಡಿದವ್ನು ಸಿಗಲಿಲ್ಲ ಅಂತಕ್ಕಂಥದ್ದು ಅದನ್ನು ಅದನ್ನು ತನಿಖೆ ಮಾಡ್ತಾರೆ ಎಸ್ ಐ ಟಿ. ಅದನ್ನು ಬಿಟ್ಟು ಇನ್ಯಾರೋ ಒಬ್ಬ ಬಂದ ಮುಸುಕುದಾರಿ ಅಂತೇಳಿ ಅವ್ನು ತೋರಿಸಿದ ಜಾಗಗಳೆಲ್ಲ ಇಪ್ಪತ್ತಡಿ, ಹದಿನೈದು ಅಡಿ, ಏಳು ಅಡಿ ತೆಗೆದು ಒಂದು ಕೂಡ ಪುರಾವೆ ಸಿಗಲಿಲ್ಲ ಅಂದರು ಇಡೀ ಧರ್ಮಸ್ಥಳ ನಕ್ಕೊಂಡು ಕುತ್ಕೊಳ್ಬೇಕು. ಅದಾದಮೇಲೆ ನಾವು ಕೂಡ ತಿರುಗಿ ಬಿದ್ವಿ, ಯಾಕಂದರೆ ಇದು ಈ ತನಿಖೆ ತಪ್ಪು ದಾರಿಗೆ ತಿಳಿತಾ ಇದೆ. ಇದರ ನೇರವಾದ ಗುರಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ, ಮಂಜು ಧರ್ಮಸ್ಥಳದ ಆ ವೀರೇಂದ್ರ ಹೆಗ್ಗಡೆಯವ್ರ ಮೇಲೆ ಅಂತಕ್ಕಂಥದ್ದು ನಮಗೆ ಅರಿವಾದ ಮೇಲೆ ಇದರಲ್ಲಿ ಏನೂ ಉರುಳಿಲ್ಲ ಅಂತೇಳಿ ನಮಗೆ ಸ್ವಲ್ಪ ಮನವರಿಕೆ ಆದಮೇಲೆ ಇನ್ನೂ ಎಸ್ ಐ ಟಿ ವರದಿ ಬರಲಿಲ್ಲ. ಬರಲಿ, ಯಾಕಂದರೆ ಅವ್ರು ಎದುರುಗಡೆ ಐತಲ್ಲ, ಮೀಡಿಯಾದವರಲ್ಲಿ ನೋಡ್ತಾರೆ, ಏನೂ ಸಿಗಲಿಲ್ಲ. ಸೊ ಇದನ್ನು ಮಂಜುನಾಥ ಸ್ವಾಮಿ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು, ಆ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಕ್ಕಂಥದ್ದನ್ನು ನಾವು ಖಂಡಿಸಿ ವಾರದಿಂದನೇ ನಾನು ಡೇಟನ್ನು ಕೂಡ ಅನೌನ್ಸ್ ಮಾಡಿದ್ವಿ. ಇವತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದ ನಮ್ಮ ಕಾರ್ಯಕರ್ತರು, ನಾಗರಿಕರು, ಭಕ್ತಾದಿಗಳೆಲ್ಲ ಕೂಡ ನಾಳೆ ಬೆಳಗ್ಗೆ ಆರು ಗಂಟೆಗೆ ನಾವು ನಮ್ಮ ಗ್ರಾಮದಿಂದ ನಾವು ಹೊರಡ್ತೀವಿ. ಮೊದಲು ನಾನು ಇನ್ನೂರು ವೆಹಿಕಲ್ ಅಂತ ಹೇಳಿದರು ನಮ್ಮ ಮುಖಂಡರುಗಳೆಲ್ಲ ಕೂಡ. ಸೊ ನಿನ್ನೆಗೆ ನಾನ್ನೂರು ಚಿಲ್ಲರೆ ಆಗಿದೆ. ಬಹುಶಃ ತಾವು ಹೇಳ್ದಾಗೆ ನಾಳೆಗೆ ಇನ್ನೂ ನಮ್ಗೆ ಲೆಕ್ಕ ಕೊಡದೇ ಇರ್ತಕ್ಕಂಥವ್ರು ಒಂದು ಐನೂರು ವೆಹಿಕಲ್ಲೇ ಆಗ್ಬೋದು. ನಾವು ಅದಕ್ಕೆ ನಾವು ನಾಳೆ ಅದಕ್ಕೆ ವ್ಯವಸ್ಥಿತವಾಗಿ ಯಾವ ಥರ ಹೋಗಬೇಕು ಅಂತೇಳಿ ನಾವು ಮಾಡಿದ್ದೀವಿ. ಧರ್ಮಸ್ಥಳಕ್ಕೆ ಹೋಗ್ತೀವಿ, ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ಯಾರು ನಿನಗೆ ಅಪಪ್ರಚಾರ ಮಾಡೋರೋ ಅವ್ರಿಗೆ ಶಿಕ್ಷೆ ಕೊಡಬೇಕಾಗಿರ್ತಕ್ಕಂಥದ್ದು ನಿನ್ನ ಕರ್ತವ್ಯ. ಸರ್ಕಾರ ಪೊಲೀಸ್ ಕೊಡೋದು ಬೇರೆ, ಆದರೆ ನಿನ್ನ ಕಡೆಯಿಂದ ಕೊಡಬೇಕು ಅಂತೇಳಿ ಅಲ್ಲಿ ಸಂಕಲ್ಪವನ್ನು ಮಾಡಿ ನಾವು ಭಾನುವಾರ ಬೆಳಗ್ಗೆ ಮತ್ತೆ ನಮ್ಮ ಸ್ವಕ್ಷೇತ್ರಕ್ಕೆ ವಾಪಸ್ ಬರ್ತೀವಿ.